ನಿನ್ನೆ ನಡೆದಂತಹ congress ನ ಶಾಸಕಾಂಗ ಸಭೆಯಲ್ಲಿ DK shivakumar versus Satish Jarkiholi ಅನ್ನಲಾಗ್ತಾ ಇದೆ. ಈ ಮುಖಾಂತರ Satish Jarakiholi ಅವರು ಮತ್ತು DK shivakumar ನಡುವೆ ವಾಗ್ವಾದ ಆಗಿದೆ. Lakshmi hebbalkar ಅವರ ವಿಷಯವಾಗಿ ಬೆಳಗಾವಿ ರಾಜಕಾರಣದ ಕುರಿತಾಗಿ DK shivakumar ಮತ್ತು Satish Jarakiholi ಅವರ ನಡುವೆ ಒಂದು ಕೆಲವು ಡಿಸ್ಕಷನ್ಸ್ ಆಗಿದೆ. ಈ ಮುಖಾಂತರ ಇಬ್ಬರ ನಡುವೆ ಕೂಡ ಒಂದು ರೀತಿ ವಾಗ್ಯುದ್ಧ ಆಗಿದೆ ಶಾಸಕಾಂಗ ಸಭೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಬಲ್ಲ ಮೂಲಗಳಿಂದ ಈ ಒಂದು ಮಾಹಿತಿ ಆಚೆ ಬರ್ತಾ ಇದೆ. ಸೊ ನಿನ್ನೆ ನಡೆದಿರ್ತಕ್ಕಂತಹ congress ನ ಶಾಸಕಾಂಗ ಸಭೆಯಲ್ಲಿ ಕೆರಳಿ ಕೆಂಡವಾಗಿದ್ದಾರೆ Satish Jarakiholi ಅವರು DK shivakumar ಅವರ ವಿರುದ್ಧ. ಈ ರೀತಿ ವೀಕ್ಷಕರು ಯಾರೇನು ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ನಿನ್ನೆ ನಡೆದಿರ್ತಕ್ಕಂತಹ congress ನ ಶಾಸಕಾಂಗ ಸಭೆಯಲ್ಲಿ Satish Jarakiholi ಅವರು, ಬೆಳಗಾವಿಯ ಉಸ್ತುವಾರಿ ಮಂತ್ರಿಯಾಗಿರುವಂತಹ Satish Jarakiholi ಅವರು DK shivakumar ಅವರ ವಿರುದ್ಧ ನೇರ ಆರೋಪಗಳನ್ನು ಮಾಡ್ತಾ ಇದ್ದಾರೆ Lakshmi hebbalkar ಅವರ ವಿಚಾರವಾಗಿ. ವೀಕ್ಷಕರೇ, ನಿನ್ನೆ DK shivakumar ಅವರು congress ನ ಶಾಸಕಾಂಗ ಸಭೆಯಲ್ಲಿ ಬೆಳಗಾವಿಯ ಒಂದು ಏನು congress ಘಟಕದ ಒಂದು ರಚನೆಗೆ ಸಂಬಂಧಪಟ್ಟ ಹಾಗೆ, congress ಆಫೀಸ್ಗೆ ಸಂಬಂಧಪಟ್ಟ ಹಾಗೆ Lakshmi hebbalkar ಅವರಿಗೆ ಒಂದು ಶ್ಲಾಘನೆಯನ್ನು ಕೊಡುವಂತಹ ಸಂದರ್ಭದಲ್ಲಿ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ Satish Jarakiholi ಅವರು ಎಂಟ್ರಿ ಆಗ್ತಾರೆ. ಸೊ ಇದಕ್ಕೆ ಕ್ರೆಡಿಟ್ ನನಗೆ ಸಿಗಬೇಕು ಅನ್ನುವಂತಹ ಒಂದು ವಿಷಯವಾಗಿ ಹೇಳ್ತಾರೆ. ಯಾಕಂದರೆ Satish Jarakiholi ಅವರು ಹೇಳ್ತಿರ್ತಕ್ಕಂಥದ್ದು, ಸೊ ಅದಕ್ಕೆ ಕೊಟ್ಟಿರ್ತಕ್ಕಂತಹ ಜಾಗನೂ ಕೂಡ ನಮ್ಮದು, ಜೊತೆಗೆ ಅದಕ್ಕೂ ಕೂಡ 3 ರಿಂದ 4 ಕೋಟಿಯಷ್ಟು ನಾನು ವೈಯಕ್ತಿಕ ಹಣವನ್ನು ಖರ್ಚು ಮಾಡಿದ್ದೇನೆ ಅನ್ನುವಂಥದ್ದು ಅವರು ಹೇಳ್ತಾ ಇದ್ದಾರೆ. ಬಟ್ Lakshmi hebbalkar ಅವರು ಕೂಡ ಹೇಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಾಗೆ 5-6 ಕೋಟಿ ರೂಪಾಯಿಗಳನ್ನು ಕೂಡ ನಾನು ಕೊಟ್ಟಿದ್ದೀನಿ ಅನ್ನುವಂತಹ ಒಂದು ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ congress ನ ಉಸ್ತುವಾರಿ ಸಚಿವರಿದ್ದರೂ ಕೂಡ ಇಷ್ಟು ದಿನ ಆದರೂ ಕೂಡ congress ನ ಘಟಕವನ್ನು ಬೆಳಗಾವಿಯಲ್ಲಿ ಆರಂಭ ಮಾಡಲಿಕ್ಕಾಗಿರಲಿಲ್ಲ. ನನ್ನ ಕಾಲದಲ್ಲಿ ನಾನು ಬಂದ ನಂತರ, ನಾನು ಸಚಿವರಾದ ನಂತರ ಈ ರೀತಿಯಾದಂತಹ ಒಂದು ಘಟಕವನ್ನು ಓಪನ್ ಮಾಡಲಿಕ್ಕೆ ಸಾಧ್ಯವಾಯಿತು ಅನ್ನುವಂಥದ್ದು ಅವರ ಒಂದು ವಾದವನ್ನು ಮಂಡಿಸಿದ್ದಾರೆ ಈ ಒಂದು congress ನ ಶಾಸಕಾಂಗ ಸಭೆಯಲ್ಲಿ. ಹೀಗೆ DK shivakumar ಅವರು Lakshmi hebbalkar ಅವರ ಪರವಾಗಿ ಬ್ಯಾಟ್ ಬೀಸುವಂತಹ ಸಂದರ್ಭದಲ್ಲಿ ಸೊ Satish Jarakiholi ಅವರು ಎಂಟ್ರಿಫಿಯರ್ ಆಗಿ ಇಬ್ಬರ ನಡುವೆ ವಾಗ್ಯುದ್ಧ ಶುರುವಾಗಿದೆ. ಈ ಒಂದು ಸಂದರ್ಭದಲ್ಲಿ congress ನ ಕರ್ನಾಟಕ ಉಸ್ತುವಾರಿಯಾಗಿರುವಂತಹ ಸುರ್ಜೇವಾಲಾ ಮತ್ತು CM Siddaramaiah ನವರು ಎಂಟ್ರಿಫಿಯರ್ ಆಗಿ ಒಂದು ವಾಗ್ಯುದ್ಧವನ್ನು ನಿಲ್ಲಿಸ್ತಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲ ನಾವು ನೋಡಿದಾಗ ಸ್ನೇಹಿತರೆ, ಅದ್ರ ಜೊತೆ ಜೊತೆಗೆ Satish Jarakiholi ಅವ್ರಿಗೂ ಕೂಡ ಒಂದು ರೀತಿಯಿಂದ ಮೊನ್ನೆ ನಡೆದಂತಹ CT Ravi ಮತ್ತು Lakshmi hebbalkar ಅವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ CT Ravi ಅವ್ರನ್ನ ನಡೆಸ್ಕೊಂಡ ರೀತಿ, ಈ ಮುಖಾಂತರ ಬೆಳಗಾವಿ ಉಸ್ತುವಾರಿ ಸಚಿವನಾಗಿದ್ದ ನನ್ನನ್ನು ಬಿಟ್ಟು ಗೃಹ ಸಚಿವರನ್ನು ಕೂಡ ಬೈಪಾಸ್ ಮಾಡಿ ಡೈರೆಕ್ಟ್ DK shivakumar ಅವರು Lakshmi hebbalkar ಅವರ ಪರವಾಗಿ ಅಧಿಕಾರಿಗಳ ಮೇಲೆ ಒಂದು ರೀತಿಯಾದಂತಹ ಕಂಟ್ರೋಲನ್ನು ತೆಗೆದುಕೊಂಡಿದ್ದರು, ಅಧಿಕಾರಿಗಳಿಗೆ ಡೈರೆಕ್ಟ್ ದುರುಪಯೋಗವನ್ನು ಮಾಡಿಕೊಂಡಿದ್ರು ಅನ್ನುವಂಥದ್ದು ಕೂಡ ಅವರಿಗೆ ಒಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ಬೆಳಗಾವಿ ರಾಜಕಾರಣಕ್ಕೆ DK shivakumar ಅವರ ಎಂಟ್ರಿ ಆಯಿತು ಅಂತಂದರೆ ನಮ್ಮದೇ ಆಗಿರ್ತಕ್ಕಂಥ ವರಸೆಯನ್ನು ತೋರಿಸ್ತೀವಿ ಅನ್ನುವಂಥದ್ದು ಜಾರಕಿಹೊಳಿ ಅವರು, ಅದರಲ್ಲೂ ಕೂಡ Satish Jarakiholi ಅವರು ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮುಖಾಂತರ DK shivakumar ಅವರಿಗೆ ಎಲ್ಲೋ ಒಂದು ರೀತಿ Lakshmi hebbalkar ಅವರು ಸೊ DK shivakumar ಅವರ ಹಾದಿಗೆ ತೊಡಕಾಗ್ತಾರ ಅನ್ನುವಂಥದ್ದನ್ನ ನೋಡಬೇಕಾಗುತ್ತೆ. ಪ್ರಸ್ತುತ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ DK shivakumar ಅವರು ಮುಖ್ಯಮಂತ್ರಿ ಗಾದಿಯನ್ನು ಏರಬೇಕಾಗಿತ್ತು. ಬಟ್ ನಿನ್ನೆ ನಡೆದಂತಹ CLP Congress ಶಾಸಕಾಂಗ ಸಭೆಯನ್ನು ಸೊ ಡಿನ್ನರ್ ಪಾಲಿಟಿಕ್ಸ್ನ ಹಿನ್ನೆಲೆಯಲ್ಲಿ CM Siddaramaiah ನವರು ಎಲ್ಲ ಶಾಸಕರ ಹಾಜರಾತಿಯನ್ನು ಗಮನಿಸಿದ್ರು. ಅದ್ರ ಜೊತೆಗೆ ಚರ್ಚೆಯನ್ನು ಕೂಡ ಮಾಡ್ತಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಸುರ್ಜೇವಾಲ ಅವರು ಕೂಡ ಯಾವುದೇ ರೀತಿಯಾದಂತಹ ನಾಯಕತ್ವದ ಬದಲಾವಣೆ ಎಲ್ಲ CM Siddaramaiah ನವರೇ ಮುಂದುವರಿತಾರೆ ಅನ್ನುವಂಥ ಹೇಳಿಕೆ ಕೊಡುವ ಮುಖಾಂತರ ಈ ರೀತಿಯಾದಂಥ ಡಿನ್ನರ್ ಪಾಲಿಟಿಕ್ಸ್ ಇರ್ಬೋದು, ಈ ರೀತಿ ನಾಯಕತ್ವದ ಬದಲಾವಣೆಯ ಕುರಿತಾದಂಥ ಇದ್ದಂತಹ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಸೊ ಈ ಮುಖಾಂತರ DK shivakumar ಅವರು ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ನಿನ್ನೆ ನಡೆದಂತಹ congress ಶಾಸಕಾಂಗ ಸಭೆಯಲ್ಲಿ DKಶಿ ಮತ್ತು Satish Jarakiholi ಅವರ ಒಂದು ನಡುವೆ ಒಂದು ವಾಗ್ಯುದ್ಧ ನಡೆದಿತ್ತು. ಅದರಲ್ಲೂ ಕೂಡ Lakshmi hebbalkar ಅವರ ಒಂದು ವಿಚಾರವಾಗಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತದೆ. ಈ ಮುಖಾಂತರ Lakshmi hebbalkar ಮತ್ತು Satish Jarakiholi ಅವರ ಒಂದು ಈ ಇಬ್ಬರ ನಡುವೆ ಬೆಳಗಾವಿ ರಾಜಕಾರಣದಲ್ಲಿ ಹಿಡಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾದಂಥ ಕೋಲ್ಡ್ ವಾರ್ ನಡೀತಿದೆ ಅನ್ನುವಂಥದ್ದು ಈ ಮುಖಾಂತರ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ಯಾರೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇಷ್ಟ ಆಯ್ತು ಅಂದರೆ ಕಮೆಂಟ್ ಮಾಡಿ. Thank you so much.